ಮತ್ತು ಬಂದಿರತಕ್ಕಂಥವ್ರೆಲ್ಲರಿಗೂ ಒಂದೇ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಹುಟ್ಟ ಹಬ್ಬ ಅಂತಂದ್ರೆ ನಾನು ಮೊದಲಿಗೆ ಆಚರಣೆ ಮಾಡ್ತಾ ಇರ್ಲಿಲ್ಲ, ಎಲ್ಲೋ ಬೇರೆ ಕಡೆ ಊರಿಗೆ ಹೋಗಿ ಬಿಡ್ತಿದ್ದೆವು. ಒಬ್ರು ಯಾರೋ ಹೇಳಿದ್ರು ನನಗೆ, ನೀ ಈಗ ಹಿಂಗ ಊರ್ ಬಿಡ್ತಾ ಇದ್ದೆ ಅಂದ್ರೆ ಮುಂದೆ ಹೆಂಗಪ್ಪ ಅಂತ ಹೇಳಿ. ಅವತ್ತಿನಿಂದ ನಾನೊಂದು ಕಲ್ಪನೆ ಬಂತು, ಹುಟ್ಟಹಬ್ಬ ದಿನ ಊರಲ್ಲಿ ಇರ್ಬೇಕು ಅಂತ. ಊರಲ್ಲಿ ಇರ್ಬೇಕು ಇರ್ಬೇಕು ಅನ್ನೋಟಿಗೆ ಜನ ಬರ್ತಾ ಬರ್ತಾ ಅದೊಂದು ಹಂಗೆ ಒಂದು ಬೆಳ್ಕೊಂಡು ಹೋಯ್ತು. ಪ್ರತಿ ವರ್ಷ ಹಬ್ಬವನ್ನ ಆಚರಣೆ ಮಾಡ್ಕೋಬೇಕು ಅಂತ ಹೇಳಿ ಎಲ್ಲರ ಅಭಿಲಾಷೆ ಒತ್ತಾಸೆ. ಬಿಸಿಲೈತಿ ಈ ಸಲ ಬೇಡ ಅಂತ ಅಂದೆ, ಆದ್ರೂ ಕೇಳಲ್ಲ. ಜನರ ಪ್ರೀತಿ ವಿಶ್ವಾಸಕ್ಕೆ ತಲೆ ಬಾಗ್ಬೇಕಾಗತ್ತೆ. ಆ ಒಂದು ನಿಟ್ಟಿನಲ್ಲಿ ಆದ್ರೆ ಇದ್ರ ಒಟ್ಟಾರೆ ಉದ್ದೇಶ ಇಷ್ಟೇ, ಕೇಕ್ ಕಟ್ ಮಾಡಿ ನಾವೇನೋ ವೇದಿಕೆ ಮಾಡಿಕೊಂಡು ಏನೋ ಸಾಧನೆ ಮಾಡೋದು ಈ ಹುಟ್ಟಹಬ್ಬದಲ್ಲಿ ಏನೂ ಇಲ್ಲ. ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಒಂದೇ ಒಂದು ವಿಚಾರ ಹೇಳಿಕ್ಕೆ ಬಯಸ್ತೇನೆ. ಇವತ್ತು ಹುಟ್ಟಹಬ್ಬದ ನಿಮಿತ್ತ ಅಜ್ಜಾರ್ ಬಂದಾರ, ಅಣ್ಣಾರ್ ಬಂದಾರ, ಕಲಾವಿದರು ಬಂದಾರ, ತಾವೆಲ್ಲರೂ ಬಂದಿರಿ. ಇವತ್ತು ಹುಟ್ಟಹಬ್ಬ ಮಾಡ್ಲಿಲ್ಲ ಅಂದ್ರೆ ತಾವ್ ಯಾರು ಬರ್ತಿರ್ಲಿಲ್ಲ. ಇದೇ ಒಂದು ಸಮ್ಮೇಳನ, ಇದೇ ಒಂದು ಎಲ್ಲರೂ ಕೂಡ್ಕೊಂಡು ಒಂದು ಊಟ ಮಾಡ್ಕೋಬೇಕು, ಎಲ್ಲರೂ ಕೂಡ್ಕೊಂಡು ಒಂದು ವಿಚಾರ ಇಟ್ಕೊಂಡು ಹೋಗ್ಬೇಕು. ಇದೇ ಒಂದು ಹುಟ್ಟಹಬ್ಬದ ಉದ್ದೇಶ ಅಂತ ಹೇಳಿಕ್ಕೆ ಬಯಸ್ತೇನೆ. ಇದರ ಇದರ ಜೊತೆಯಾಗಿ ಇನ್ನೊಂದು ಮಾತು ಹೇಳಿಕ್ಕೆ ಬಯಸ್ತೇನೆ. ಜೀವನದಲ್ಲಿ ಯಾವುದು ಶಾಶ್ವತ ಅಲ್ಲ, ಎಲ್ಲವನ್ನು ಬಿಟ್ಟು ಹೋಗೋದಕ್ಕೆ ಅದು ಎಲ್ಲರಿಗೂ ಗೊತ್ತೈತಿ. ನಾನೀಗ ಈ ವಿಷಯ ಹೇಳ್ತಾ ಇದ್ರೆ ಎಷ್ಟೋ ಜನರಿಗೆ ಏನಪ್ಪ ಹಳಿಕತಿ ತಗದ ಅಂತಾರೆ. ಹೇಳಲೇಬೇಕ್ರಿ, ಅನಿವಾರ್ಯ ಐತಿ. ಯಾಕಂದ್ರೆ ಬರುವಾಗ ಏನು ತಂದಿಲ್ಲ, ಹೋಗುವಾಗ ಏನು ಒಯ್ಯುದಿಲ್ಲ. ಇರುವವರಿಗೆ ಸಮಾಜದಲ್ಲಿ ಒಳ್ಳೆಯವರಾಗಿ ಬದುಕುವುದು ಒಂದೇ ನಮ್ಮ ವಿಚಾರ, ನಮ್ಮ ಗುರಿ. ಹಂಗಾಗಿ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ತಾವೆಲ್ಲರ ಒಂದು ಶಾಂತತೆಯಿಂದ, ಜೀವನದ ಜಂಜಾಟ ದಿನ ಇರತೈತಿ, ಜೀವನದ ಜಂಜಾಟ ದಿನ ಇರತೈತಿ. ಆದ್ರೆ ಇವತ್ತಿನ ದಿನ ಅಜ್ಜಾರ್ ಬಂದಾರ, ಎಲ್ಲರೂ ಬಂದಿರಿ. ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಸವಿದು ಒಳ್ಳೆಯ ಆಲೋಚನೆಗಳನ್ನು ತಗೊಂಡು ಮನಸ್ಸಿಗೆ ತೃಪ್ತಿ ಪಟ್ಟುಕೊಂಡು ಆರಾಮ್ಸೆ ಊಟ ಮಾಡಿಕೊಂಡು ಶಾಂತಾಗಿ ಮನೆಗೆ ಹೋಗಿ ಮಕ್ಕೊಂಡ್ರೆ ನನ್ನ ಹುಟ್ಟು ವಾಪಸ್ ಸಾರ್ಥಕ ಆಗುತ್ತೆ. ಇದು ನನ್ನ ಆಸೆ. ಹಂಗಾಗಿ ಬಹಳ ಏನ್ ಹೆಚ್ಚಿಗೆ ಮಾತಾಡಾರ್ದೆ, ಇನ್ನು ಅನೇಕ ಜನ ಮಾತಾಡೋರಿದ್ದಾರೆ. ಈಗ ಇತ್ತೀಚಲಾಗೆ ಈ ಬಂಗಾರದ ವಿಚಾರ ಒಂದು ಬಹಳ ಎಲ್ಲ ರಾಜ್ಯಾದ್ಯಂತ ಓಡಾತೈತಿ. ಬೇರೆ ಬೇರೆ ಮೀಡಿಯಾದವರು ಫೋನ್ ಮಾಡ್ತಾ ಇದ್ದಾರೆ, ಗೋಲ್ಡ್ ಮ್ಯಾನು ಅದು ಅಂತ. ಒಂದೇ ಮಾತು ಹೇಳಿಕ್ಕೆ ಬಯಸ್ತೇನೆ, ಬಂಗಾರ ಹಾಕುವುದು ನಾನ್ ಮಾತ್ರ, ಇನ್ನವ್ರದ್ದು ನಂಗೆ ಗೊತ್ತಿಲ್ಲ. ಇದು ಶೋಕಿಗಲ್ಲ, ಶೋಕಿಗೆ ಹಾಕುದಲ್ಲ, ಬಡವನ ಕನಸಿನ ಒಂದು ಭಾಗ. ಅವಮಾನಗಳನ್ನ ಎನಿಸಿದವರಿಗೆ, ಅವಮಾನಗಳನ್ನ ಎದುರಿಸಿದವರಿಗೆ ಮಾತ್ರ ಇದರ ಬೆಲೆ ಗೊತ್ತಿರುತ್ತೆ. ಕೇಳಿದ್ರಲ್ಲ, ಒಂದು ಕೈ ಚೀಲ ಕಳುವಾದಾಗ ಹೋಟೆಲ್ನಲ್ಲಿ ಒಂದು ಚಾ ಕುಡ್ಸಕ್ ಆಗ್ಲಿಲ್ಲ, ಯೋಗ್ಯತೆ ಇಲ್ದವರು ಅಂತವ್ರ ಮುಂದೆ ನಾವು ಹಿಂಗೆ ಇರ್ಬೇಕ್ರಿ. ಯುವಕರು ಬಹಳ ಜನ ಇದ್ರಿ, ಇದನ್ನು ಕಲಿಬೇಕು, ಹಿಂಗೆ ಬದುಕಬೇಕು. ಅಂತವ್ರ ಮುಂದೆ ಅವ್ರಿಗೋಸ್ಕರ ಇದು, ಅವ್ರಿಗೋಸ್ಕರ ಇದು, ಅವ್ರಿಗೋಸ್ಕರ ಜೀವನ ಶೈಲಿ ಮಾಡ್ಬೇಕು. ಯಾವುದು ಶಾಶ್ವತವಲ್ಲ, ಎಲ್ಲ ಬಿಟ್ಟು ಹೋಗುದು. ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಬಹಳ ಜನರ ಆಲೋಚನೆ ಐತಿ, ಯಾಕೆ ಅದ್ದೂರಿ ಕಾರ್ಯಕ್ರಮ, ಯಾಕೆ ಗನ್ಮ್ಯಾನು, ಯಾಕೆ ಕಾರು, ಯಾಕೆ ಬಂಗಾರು, ಯಾಕೆ ಈ ತರ ಅಂತ ಕೇಳ್ತಾರೆ. ಈ ಕಾರ್ಯಕ್ರಮದಿಂದ ಎಷ್ಟು ಜನರ ಹೊಟ್ಟೆ ತುಂಬಿದೆ ನನಗೆ ಮಾತ್ರ ಗೊತ್ತು.
ಕಷ್ಟ ಯಾರು ಅನುಭವಿಸಿರ್ತಾರೆ, ಹತ್ತತ್ತು ರೂಪಾಯಿ ಎರಡೆರಡು ರೂಪಾಯಿ ಯಾರು ಕೂಡಿಟ್ಟಿರ್ತಾರೆ, ಇಲ್ಲೆಲ್ಲ ನಮ್ಮ ತಾಯಿ ತಂದೆ ಜೀವಂತ ಅದಾರೆ, ಅವ್ರಿಗೆಲ್ಲ ಗೊತ್ತು. ಯಾವುದು ಸುಳ್ಳು ಹೇಳುವಂತ ಅವಶ್ಯಕತೆ ಇಲ್ಲ. ಸಿದ್ದೇಶ್ವರ ಶಿವಗಳ ಗುಡಿ ಮಧ್ಯೆ ಪ್ರಮಾಣ ಮಾಡಿ ಹಿಂಗೆ ಬದುಕ್ತೀನಿ ಅಂತ ಹೇಳಿದವನು ನಾನು. ಹಂಗಾಗಿ ಯಾವುದು ಹೇಳಕ್ ಹೋಗಲ್ಲ. ಹಂಗಾಗಿ ಬಡವ ಕಷ್ಟದಾಗಿರವ ಅವರ ಪರಿಸ್ಥಿತಿ ಏನಂತ ಗೊತ್ತು. ಈ ಪೆಂಡಲ್ ಹಾಕುವಾಗ ಮುಂದೆ ನಿಂತು ನೋಡಿದೀನಿ, ಬೆವರು ಸುರಿತಾ ಇತ್ತು, ಹಂಗೆ ದುಡಿತಾ ಇದ್ರು. ಕಾರಣ ಏನ್ ಗೊತ್ತಾ? ಸಂಬಳ ಬರುತ್ತೆ ಅಂತ ಹೇಳಿ. ಇದು ಉದ್ಯೋಗ ಕೊಡುವಂತ ರೀತಿ ಇದು. ಅದಕ್ಕೆ ನಾನು ಹೇಳ್ತೀನಿ, ಹೋಗ್ತೀನಿ ಅದಕ್ಕೆ ನಾನು ಹೇಳ್ತೀನಿ, ಪ್ರತಿಯೊಂದು ಕೆಲಸದಲ್ಲಿ ಉದ್ಯೋಗ ಕೊಡ್ತೀವಿ, ಪ್ರತಿಯೊಂದು ಕೆಲಸದಲ್ಲಿ ಉದ್ಯೋಗ ಕೊಡ್ತೀವಿ. ಗನ್ಮ್ಯಾನಿಗೆ ಒಂದು ಉದ್ಯೋಗ ಆಯ್ತು, ಡ್ರೈವರಿಗೆ ಒಂದು ಉದ್ಯೋಗ ಆಯ್ತು, ಕಾರ್ಯಕ್ರಮ ಮಾಡಿರೋ ಒಂದು ಉದ್ಯೋಗ ಉದ್ಯೋಗ ಆಯ್ತು, ಇನ್ನೇನೋ ಒಂದು ಮಾಡಿದ ಉದ್ಯೋಗ ಆಯ್ತು. ಬಡವರ ಹೊಟ್ಟೆ ತುಂಬಿಸುವಂತ ಕೆಲಸ ಇದು. ಹಂಗಾಗಿ ಈ ಕಾರ್ಯಗಳನ್ನ ಮಾಡಿ ಅಪೂರ್ಣವಾಗಿರ್ತಕ್ಕಂಥ ಯಶಸ್ವಿ ಜೀವನವನ್ನು ಪಡಿಬೇಕು. ಮತ್ ನಂದು ಇನ್ನೊಂದು ಆಸೆ ಐತಿ, ಜೀವನದ ಪ್ರತಿ ಕ್ಷಣವನ್ನು ಅನುಭವಿಸ್ಬೇಕು, ಪ್ರತಿ ಕ್ಷಣವನ್ನು ಅನುಭವಿಸ್ಬೇಕು, ಪ್ರತಿ ಕ್ಷೇತ್ರವನ್ನು ಅನುಭವಿಸ್ಬೇಕು. ಕಾರಣ ಏನಂದ್ರೆ ಶಾರ್ಟ್ ಟರ್ಮ್ ಲೈಫ್. ನಲವತ್ತೆರಡು ವರ್ಷದ ಹುಟ್ಟಹಬ್ಬ, ನಲವತ್ತೆರಡು ವರ್ಷ ಕಳೆದೋಯ್ತು. ಹಬ್ಬ ಹಬ್ಬ ಅಂದ್ರೆ ಇನ್ನೊಂದು ಹತ್ತು ಹದಿನೈದು ವರ್ಷ ಈ ಭೂಮಿ ಮೇಲೆ ಇರ್ತೀವಿ. ಇದಕ್ಕಿಂತ ಹೆಚ್ಚಿನ ಇರ್ಲಿಕ್ಕೆ ಯಾರು ಸಾಧ್ಯ ಇಲ್ಲ. ಎಂತ ಮಹಾಪುರುಷರು ಇತಿಹಾಸದಾಗ ಎರಡ್ ಸಾವಿರದ ಒಂದೂರು ವರ್ಷ ಕಳೆದು ಹೋಗೈತಿ, ಅಂತದ್ರೊಳಗಡೆ ಯಾರು ಉಳಿದಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ಐತಿ, ಎರಡ್ ಸಾವಿರದ ಒಂದೂರ ಇಪ್ಪತ್ತೈದರವರೆಗೆ ಸಣ್ಣ ಕೂಸು ಕೂಡ ಈ ಭೂಮಿ ಮೇಲೆ ಇರಲ್ಲ. ಇದು ವಾಸ್ತವಿಕ ಸತ್ಯ, ಅರ್ಥ ಮಾಡ್ಕೋಬೇಕು. ಸಣ್ಣ ಕೂಸು ಇವತ್ತೈತಲ್ಲ, ಅದು ಕೂಡ ಎರಡ್ ಸಾವಿರದ ಒಂದೂರ ಇಪ್ಪತ್ತೈದು ವರ್ಷ ಇರಲ್ಲ ಅಂದ್ರೆ ನಾವು ಹೆಂಗ್ ಬದುಕಬೇಕು? ಆಲೋಚನೆ ಮಾಡಬೇಕು, ಆಲೋಚನೆ ಮಾಡಿ ಬದುಕು ಕಟ್ಕೋಬೇಕು. ಹಂಗಾಗಿ ಯುವ ಪೀಳಿಗೆ ಹೇಳಕ್ಕೆ ಬಯಸ್ತೇನೆ, ಒಳ್ಳೆಯ ಸನ್ಮಾರ್ಗದಲ್ಲಿ ನಡೀರಿ, ಒಳ್ಳೆಯ ಆಲೋಚನೆದಲ್ಲಿ ನಡೀರಿ. ನಿಮ್ಮ ಪರವಾಗಿ ನಾನು ಯಾವತ್ತೂ ಇರ್ತೀನಿ. ಈ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳಕ್ ಬಯಸ್ತೇನೆ. ಇನ್ನೂ ಇಷ್ಟು ದಿವಸ ಏನಾಯ್ತು ಆಯ್ತು, ನಲವತ್ತೆರಡು ವರ್ಷ ಕಳೆದದ, ಅನೇಕ ಅವಮಾನಗಳನ್ನು ಎದುರಿಸಿದೀವಿ, ಅನೇಕ ಸಮಸ್ಯೆಗಳನ್ನು ಎದುರಿಸಿದೀವಿ, ಅನೇಕ ದುಃಖ ದುಮ್ಮಾನಗಳನ್ನು ಎದುರಿಸಿದೀವಿ. ಏನೋ ಭಗವಂತ ಅಜ್ಜಾರ ಹಿರಿಯರ ಆಶೀರ್ವಾದದಿಂದ ಒಂದು ಒಳ್ಳೆ ಅವಕಾಶ ಸಿಕ್ಕೈತಿ, ಎಲ್ಲರೂ ಸದುಪಯೋಗ ಪಡ್ಕೋರಿ. ನಾನು ಯಾವತ್ತು ಎಲ್ಲರಿಗೂ ಚಿರಋಣಿಯಾಗಿರ್ತೀನಿ, ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. ಈ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳಕ್ ಬಯಸ್ತೀನಿ. ಇಲ್ಲಿ ತನ ಏನಾತ ಆತು, ಇನ್ನು ಮುಂದೆ ಅತ್ತಣಿಯ ನನ್ನ ಮತಕ್ಷೇತ್ರ ಆಗಿರಬಹುದು, ಕಾಗವಾಡ ಮತಕ್ಷೇತ್ರದಲ್ಲಿ ಅನೇಕ ನಮ್ಮೆಲ್ಲ ಅಭಿಮಾನಿಗಳಿದ್ದಾರೆ, ನಮ್ಮ ಕಲಾಭಿಮಾನಿಗಳಿದ್ದಾರೆ, ನನ್ನ ಬಂಧು ಬಳಗದವರಿದ್ದಾರೆ. ಅವರಿಗೆ ಯಾವುದಾದರೂ ಅನ್ಯಾಯವಾಗಿ ಮೋಸ ಆದ್ರೆ ಇನ್ನು ಮುಂದೆ ರವಿ ಪೂಜಾರಿ ತಡೆಯಂಗಿಲ್ಲ. ಇದು ಇವತ್ತು ನಲವತ್ತೆರಡನೇ ವಯಸ್ಸಿಗೆ ಕೊಡ್ತಕ್ಕಂತ ಮಾತು. ರವಿ ಪೂಜಾರಿ ಹುಚ್ಚ, S S L C computer ಇರ್ತಾನೆ ಹುಚ್ಚ, ಟ್ರ್ಯಾಕ್ಟರ್ ಡ್ರೈವಿಂಗ್ ಏರ್ತಕ್ ಮಾಡ್ತಾನೆ ಹುಚ್ಚ, ಪ್ಯಾಟ್ಯಾಗ ಐದನೇ ಕೈಚೀಲ್ ಮಾಡ್ತಾನೆ, ಏನಪ್ಪ ಇವಾಗ ವ್ಯಾಪಾರ ತಿಳಿಯುತ್ತೆ ಹುಚ್ಚ, ಹಿಂಗೆ ಎಲ್ಲ ಹುಚ್ಚ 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 ಹುಚ್ಚ. It is more danger.
ಹುಚ್ಚ ಅನ್ನುವಂತ ಶಬ್ದ ಐತ್ಲ, ಅದು ಬಹಳ ಮೋಸ್ಟ್ ಡೇಂಜರ್ ಪದ. ಅದನ್ನ ಬಹಳ ಪ್ರೀತಿಯಿಂದ ಸ್ವೀಕಾರ ಮಾಡಿದ್ದೀನಿ. ಅದರಿಂದ ದೇವರು ಭಗವಂತ ಇಲ್ಲಿ ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಾನೆ. ಅದಕ್ಕೆ ವೇದಿಕೆ ಮೇಲಿರತಕ್ಕಂಥ ಎಲ್ಲ ಗಣ್ಯ ಮಾನ್ಯರನ್ನು ಒಳಗೊಂಡಂತೆ ನಿಮಗೆ ಮಾತು ಕೊಡಕ್ಕೆ ಇಷ್ಟಪಡ್ತೀನಿ. ಮಹೇಶ್ ಅಣ್ಣವ್ರನ್ನ ಹಿಡ್ಕೊಂಡು ಒಳಗೊಂಡಂತೆ ಮಾತು ಕೊಡಕ್ಕೆ ಕೊಡ್ತೀನಿ. ಇನ್ನು ಮುಂದೆ ಯಾವ ದೌರ್ಜನ್ಯವನ್ನ ನಾವು ತಡೆಯಲ್ಲ. ನನ್ನ ಯಾವುದೇ ಯಾವುದೇ ಸಮುದಾಯ ಇರಲಿ, ಯಾವುದೇ ಪಕ್ಷ ಇರಲಿ, ಕಷ್ಟ ಅಂತ ಬಂದಾಗ, ನೋವ ಅಂತ ಬಂದಾಗ, ವಿನಾಕಾರಣ ದೌರ್ಜನ್ಯ ಆದ್ರೆ ನಾವು ಯಾವತ್ತೂ ಏನು ಕೈ ಕಟ್ಕೊಂಡು ಕೂಡೋದಿಲ್ಲ. ನಿಮ್ಮ ಪರವಾಗಿ ನಮ್ಮ RSP ಸಮೂಹ ಸಂಸ್ಥೆ ಇರುತ್ತೆ ಅಂತ ಈ ಮುಖಾಂತರ ಮಾತು ಕೊಡ್ಲಿಕ್ಕೆ ಬಯಸ್ತೇನೆ. ಹಿಂಗಾಗಿ ಎಲ್ಲರ ಪ್ರೀತಿಗೆ ನಾನು ಮೂಕ ಪ್ರೇಕ್ಷಕನಾಗಿದ್ದೇನೆ. ಎಂಟು ದಿವಸಗಳ ಕಾಲ ನಿರಂತರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತೀರಿ, ರಿಪ್ಲೈ ಮಾಡಕ್ ಆಗ್ತಾ ಇಲ್ಲ. ಜೀವನದಾಗೆ ಸ್ವಾರ್ಥಕ ಅಂದ್ರೆ ಏನು ಅಂತ ನಾನು ಆತ್ಮಸಾಕ್ಷಿಯಾಗಿ ಹೇಳ್ತೇನೆ. ನೀವೆಲ್ಲರೂ ಕೂಡಿ ಏನಿಲ್ಲಿ ಕೂಡಿದಿರಿ, ಏನು ಶುಭಾಶಯ ಕೋರಿದಿರಿ, ನಿತ್ತಲ್ಲಿ ಬಂದು ಒಂದು ಫೋಟೋ ಸೆಲ್ಫಿ ಹೊಡ್ಕೋತೀರಿ, ಅಂಡ ಅಂತ ಮಾತಾಡ್ತಿಲ್ಲ, ಅದೇ ಜೀವನ ಸ್ವಾರ್ಥಕ ಅಂತ ಹೇಳ್ತೀನಿ. ಯಾವುದು ಹಣ ಶಾಶ್ವತವಲ್ಲ, ದುಡ್ಡು ಶಾಶ್ವತವಲ್ಲ, ಯಾವುದು ಭೂಮಿ ಮೇಲೆ ಶಾಶ್ವತವಲ್ಲ, ಸೌಂದರ್ಯ ಶಾಶ್ವತ ಅಲ್ಲ. ಬಹಳ ವಿಚಿತ್ರವಾಗಿರ್ತಕ್ಕಂಥ ಜೀವನ. ಇನ್ನೊಂದು ಮಾತು ಹೇಳಿ ನಾನು ಭಾಷಣ ಮುಗಿಸ್ಬಿಡ್ತೀನಿ. ಏನಪ್ಪ ಇವನ ಭಾಷಣ ಹಿಡ್ಕೊಂಡು ಕೂತ, ಇನ್ನ ಅನೇಕ ಕಲಾವಿದರದಾರು, ಅಜ್ಜರ್ ಅದಾರು, ನಾವು ಮನೆಗೆ ಹೋಗ್ಬೇಕು. ಚಿಂತೆ ಮಾಡಬೇಡಿ, ಮನಿ ಅಲ್ಲೇ ಇರ್ತೈತಿ. ಒಂದು ದಿವಸ ನಮ್ಗೋಸ್ಕರ ಟೈಮ್ ಕೊಡ್ರಿ. ಬದಲಾವಣೆ ಜಗದ ನಿಯಮ. ಎಲ್ಲರೂ ಹಂಗೆ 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 ಆಗ್ಲಿ ಅಂದ್ರೆ ಎಲ್ಲ ಹಂಗೆ ಆಗ್ಬಿಡ್ತೈತಿ. ಒಬ್ಬರೇ ಬದಲಾವಣೆ ಆಗಲ್ಲ. ಕೊನೆಗೆ ಇನ್ನೊಂದು ಮಾತು ಹೇಳಿ ಮುಗಿಸ್ಬಿಡ್ತೀನಿ. ಈ ಕೊಡೋದರಲ್ಲಿ ಒಂದು ಆನಂದ ಐತಿ, ಈ ಕೊಡೋದರಲ್ಲಿ ಒಂದು ತೃಪ್ತಿ ಐತಿ, ಈ ಕೊಡೋದ್ರಲ್ಲಿ ಒಂದು ಶಕ್ತಿ ಐತಿ. ಆ ಶಕ್ತಿ ಏನಪ್ಪಾ ಅಂತಂದ್ರೆ, ನೀವು ಚಪ್ಪಾಳೆ ಹೊಡಿತಿರಲ್ಲ, ನನ್ನ ಶರೀರದಲ್ಲಿರ್ತಕ್ಕಂಥ ಕಾಯಿಲೆಗಳು ವಾಸ ಆಗತ್ತೆ. ನಿಮ್ಮ ಚಪ್ಪಾಳೆ ಪ್ರೋತ್ಸಾಹಕ್ಕೆ ನಾನು ಕೊಡ್ತಕ್ಕಂಥ ಏನಾದರೂ ಸಣ್ಣ ಪುಟ್ಟ ವಿಚಾರದಲ್ಲಿ ಸೇವೆ ಮಾಡ್ತೀವಲ್ಲ, ಜನ ಪ್ರೋತ್ಸಾಹ ಕೊಡ್ತಾರಲ್ಲ, ಅದರಲ್ಲಿ ಒಂದು ದೊಡ್ಡ ಶಕ್ತಿ ಐತಿ. ಅದು ನಮ್ಮ ಇಡೀ ಬಾಡಿಯನ್ನ ಹಿಲ್ಸ್ ಮಾಡತ್ತೆ, ಇಡೀ ಬಾಡಿಯನ್ನ ರಿಪೇರಿ ಮಾಡತ್ತೆ. ನಾವು ರಾತ್ರಿ ಹತ್ತು ತಾಸು ಎದಕ್ಕೆ ಮಲಗೋತೀವಿ ಗೊತ್ತಾ? ನಮ್ಮ ಬಾಡಿ ನಮಗೆ ಗೊತ್ತಿಲ್ಲದಾಗೆ ರಾತ್ರಿ ಹತ್ತು ತಾಸು ರಿಪೇರಿ ಆಗಿ ಬೆಳಗ್ಗೆ ಫ್ರೆಶ್ ಆಗ್ತೀವಿ. ಆದ್ರೆ ಇಪ್ಪತ್ನಾಲ್ಕು ತಾಸ ಬೂಸ್ಟ್ ಆಗಿ ಒಬ್ಬ ವ್ಯಕ್ತಿ ಕಾರ್ಯನಿರ್ವಹಿಸಬೇಕಾದ್ರೆ ನಿಮ್ಮಂತವರ ಪ್ರೀತಿ, ಚಪ್ಪಾಳೆ, ಅದರಿಂದ ನನ್ನ ಬಾಡಿ ಇಪ್ಪತ್ನಾಲ್ಕು ತಾಸು ಬೂಸ್ಟ್ ಆಗಿರುತ್ತೆ, ಎನರ್ಜಿ ಆಗಿರುತ್ತೆ. ಅದಕ್ಕಾಗಿ ಇದೆಲ್ಲ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಹಂಗಾಗಿ ಕೊಡೋದ್ರಲ್ಲಿ ಒಂದು ದೊಡ್ಡ ಕಥೆ ಐತಿ, ಬಹಳ ಜನರಿಗೆ ಗೊತ್ತೈತಿ. ಅಮೆರಿಕಾದಲ್ಲಿ ಒಂದು ದೊಡ್ಡ ಮಹಾಜ್ಞಾನಿ ಇಪ್ಪತ್ತೈದನೇ ವರ್ಷಕ್ಕೆ ಅಮೆರಿಕದ ಎಪ್ಪತ್ತೈದು ಪರ್ಸೆಂಟ್ ಆಯಿಲ್ ಬಿಸ್ನೆಸ್ ಅಲ್ಲಿ ತಂದೆ ಆಗಿರ್ತಕ್ಕಂಥ ಸಾಮ್ರಾಜ್ಯವನ್ನು ಕಟ್ಟಿದ್ದ. ನನಗತ್ಲೆ ಒಬ್ಬ ಹುಚ್ಚು ಹುಡುಗ.
ಏನ್ ಮಾಡ್ತಾನೆ ಬಿಡಂದ್ರು, ಬಿಟ್ರು ಬಿಟ್ರು ಬಿಟ್ರು. ಅಮೆರಿಕದ ಎಪ್ಪತ್ತೈದು ಪರ್ಸೆಂಟ್ ಹಾಳಾಗ್ ಸ್ಟಾರ್ಟ್ ಮಾಡಿದ. ಕಷ್ಟ ಆಯ್ತು, ಸುಮಾರು ದುಡ್ಡು ಗಳಿಸಿದ, ಕೋಟ್ಯಾಂತರ ರೂಪಾಯಿ ಗಳಿಸಿದ, ನೂರಾರು ರೂಪಾಯಿ ಗಳಿಸಿದ. ಆದ್ರೆ ದಾನ ಮಾಡ್ಲಿಲ್ಲ, ಧರ್ಮ ಮಾಡ್ಲಿಲ್ಲ, ಕಷ್ಟ ಅಂತ ನೋಡ್ಲಿಲ್ಲ, ನೋವು ಅಂತ ನೋಡ್ಲಿಲ್ಲ, ಬಂದವರಿಗೆ ಒಂಚರಿಗೆ ನೀರು ಕೊಡ್ಲಿಲ್ಲ. ಯಾಕೆ ಗೊತ್ತಾ? ಆ ಬಿಸಿನೆಸ್ ಅಲ್ಲಿ ಅವನು ಮಗ್ನನಾಗ್ಬಿಟ್ಟಿದ್ದ. ಆದ್ರೆ ಇತಿಹಾಸ ಏನ್ ಗೊತ್ತು? ಐವತ್ತ ಮೂರನೇ ವರ್ಷಕ್ಕೆ ಮೆಡಿಕಲ್ ಚೆಕಪ್ ಹೋಗ್ತಾನೆ. ಡಾಕ್ಟರ್ ಹೇಳ್ತಾರೆ, ನೀನು ಕೇವಲ ಒಂದು ವರ್ಷ ಬದುಕ್ತೀಯ. ಹಾರ್ಟ್ ಆಗತ್ತೆ ಅವನಿಗೆ, ಬಹಳ ಮನಸ್ಸಿಗೆ ಬೇಜಾರಾಗತ್ತೆ. ಇಷ್ಟು ಕಷ್ಟಪಟ್ಟು ಹಗಲ ರಾತ್ರಿ ಹೆಂಡ್ರು ಮಕ್ಕಳು ಅನ್ನದೆ, ನನ್ನವರು ತನ್ನವರು ಅನ್ನದೆ, ಹಣಕ್ಕಾಗಿ ವ್ಯಾಮೋಹಕ್ಕಾಗಿ ದುಡಿದೆ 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 ತೊಂಬತ್ತು ಪರ್ಸೆಂಟ್ ಅಮೆರಿಕ ಆಯಿಲ್ ಬಿಸ್ನೆಸ್ ಅನ್ನ ವೃದ್ಧಿ ಮಾಡಿದೆ. ಆದ್ರೆ ಈಗ ಸಾವು ಬರ್ತಲ್ಲಪ್ಪ ಅಂತ ಆಲೋಚನೆ ಮಾಡ್ತಾನೆ. ಕೊನೆಗೆ ಒಂದಿನ ರೂಮಲ್ಲಿ ಆಲೋಚನೆ ಮಾಡ್ತಾನೆ ರಾತ್ರಿ, ಇದೆಲ್ಲ ಮಾಡಿಬಿಟ್ಟು ಸತ್ತು ಹೋಗೋ ಬದಲು ಸಮಾಜಕ್ಕೆ ನನ್ನಿಂದ ಏನಾದ್ರೂ ಕೊಡೋಣ ಅಂತ ಜ್ಞಾನೋದಯ ಆಗತ್ತೆ. ಬೆಳಗ್ಗೆ ಹೇಳ್ತಾನೆ, ಎಲ್ಲ ಅವನ ಆಳುಗಳು, ಅನುಯಾಯಿಗಳು, ಎಂ ಡಿಗಳು, ಮ್ಯಾನೇಜರ್ಗಳು ಎಲ್ಲರನ್ನು ಕರೀತಾನೆ. ಏನ್ ಮಾಡ್ತೀರಿ ಗೊತ್ತಿಲ್ಲಪ್ಪ, ಸಮಾಜಕ್ಕೆ ಇವಳಿಂದ ಇನ್ನು ಇವತ್ತಿನಿಂದ ದಾನ ಆಗ್ಬೇಕು, ಧರ್ಮ ಆಗ್ಬೇಕು ಅಂತ ಹೇಳ್ತಾನೆ. ಆಶ್ಚರ್ಯ ಆಗತ್ತೆ, ಬಿಸ್ನೆಸ್ ಬಿಸ್ನೆಸ್ ಅನ್ನುವಂತ ವ್ಯಕ್ತಿ ಬೆಳಗ್ಗೆ ಬೆಳಗ್ಗೆ ಹೆಂಗೆ ದಾನ ಧರ್ಮ ಅಂತ ಅಂದಪ್ಪ ಅಂತ ಹೇಳಿ ಮಾಡ್ತಾರೆ. ಚಾರಿಟೇಬಲ್ ಟ್ರಸ್ಟ್ ಮಾಡ್ತಾರೆ, ದಾನ ಧರ್ಮ ಚಾಲೂ ಮಾಡ್ತಾರೆ. ಅಮೆರಿಕದ ಮೈಲುಗಲ್ಲಲ್ಲಿ ಮೆಡಿಕಲ್.